ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ ತತ್ವ ಪದಗಳು. ಪದ ಪರಮಾತ್ಮನ ಸ್ವರೂಪವಾಗಿರುವ ಆತ್ಮನ ಕುರಿತು ತಾತ್ವಿಕ ಪದ್ಯವೇ ತತ್ವಪದ. ತಾತ್ವಿಕತೆಯನ್ನು ಸಹಜ ನೆಲೆಯಲ್ಲಿ ಭಾವಸಂಬಂಧಿ ರೀತ್ಯ ಅಲಂಕಾರ ರೂಪದಿಂದ ಕಟ್ಟಿಕೊಡುವ ಸಾಹಿತ್ಯ ಪ್ರಕಾರ. ಭಕ್ತಿಯ ನೆಲೆಯಲ್ಲಿ ಸತ್ಯ ಸಾಕ್ಷಾತ್ಕಾರವನ್ನು ಸಮನ್ವಯಿಸುವುದೇ ಇದರ ಉದ್ದೇಶ. ತತ್ವಪದಗಳು ಇಬ್ಬರು ತತ್ವಜ್ಞಾನಿಗಳಿದ್ದರೆ, ಮೊದಲನೇರು ಕಡಕೋಳ ಮಡಿವಾಳಪ್ಪ, ಎರಡನೇರು ಶಿಶುನಾಳ ಶರೀಫರು. ಇವರು ಇಬ್ಬರ ಬಗ್ಗೆ ನಾವು ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಕಡಕೋಳ ಮಡಿವಾಳಪ್ಪನವರ ತತ್ವಪದಗಳು ತಿಳ್ಕೊಳ್ಳೋಣ. ಮೊದಲಿಗೆ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಪ್ರಿಯ ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕೃತಿಕಾರರ ಪರಿಚಯ. ಕಡಕೋಳ ಮಡಿವಾಳಪ್ಪ ಅವರು ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ತೈದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಬಿದನೂರು ಗ್ರಾಮದಲ್ಲಿ ಜನಿಸಿದರು. ಇವರ ತಾಯಿ ಗಂಗಮ್ಮ, ತಂದೆ ವಿರೂಪಾಕ್ಷಯ್ಯ. ಇವರು ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರ ನಿರ್ದೇಶನದಂತೆ ಕಲಕೇರಿ ಮರುಳಾರಾಧ್ಯರಿಂದ ಲಿಂಗ ದೀಕ್ಷೆಯನ್ನು ಪಡೆಯುತ್ತಾರೆ. ಆಧ್ಯಾತ್ಮ ಕ್ಷೇತ್ರದಲ್ಲಿ ತನ್ನದೇ ಆಗಿರುವ ಪ್ರತಿಭೆಯನ್ನು ಮೆರೆದ ವಿಶಿಷ್ಟ ಕವಿ ಎನಿಸಿಕೊಂಡಿದ್ದಾರೆ. ಮಹಾಂತೇಶ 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 ಎಂಬ ಅಂಕಿತವನ್ನು ಇಟ್ಟುಕೊಂಡು ನೂರಾರು ತತ್ವಪದಗಳನ್ನು ರಚಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಎಲ್ಲ ವಚನಕಾರರು, ಎಲ್ಲ ಕೀರ್ತನಕಾರರು ತಮ್ಮ ಆರಾಧ್ಯ ದೇವರು, ತಮ್ಮ ಇಷ್ಟವಾದ ಗುರುಗಳ ಅಂಕಿತವ ನಾಮವನ್ನು ಬಳಸ್ಕೊಂಡಿದ್ದಾರೆ. ಹಾಗೆಯೇ ಕಡಕೋಳ ಮಡಿವಾಳಪ್ಪ ಅವರು ಸಹ ಮಹಾಂತೇಶ ಎಂಬ ಅಂಕಿತ ನಾಮವನ್ನು ಇಟ್ಕೊಂಡಿದ್ದಾರೆ. ಬಸವಣ್ಣನವ್ರದ್ದಾದ್ರೆ ಕೂಡಲ ಸಂಗಮ ದೇವ, ಅಕ್ಕಮಹಾದೇವಿಯರಾದ್ರೆ ಚನ್ನಮಲ್ಲಿಕಾರ್ಜುನ ದೇವ, ಹಾಗೆಯೇ ಪುರಂದರದಾಸರಾದ್ರೆ ಪುರಂದರ ವಿಠಲ. ಹೀಗೆ ಇವರು ಸಹ ಮಹಾಂತೇಶ ಅಂತ ಅಂಕಿತ ನಾಮವನ್ನು ಇಟ್ಟುಕೊಂಡು ನೂರಾರು ತತ್ವಪದಗಳನ್ನು ರಚಿಸಿದ ಕೀರ್ತಿ ಕಡಕೋಳ ಮಡಿವಾಳಪ್ಪನವರಿಗೆ ಸಲ್ಲುತ್ತದೆ. ಆಶಯ ಭಾವಕ್ಕೆ ನಾವು ಬರೋಣ. ಕಡಕೋಳ ಮಡಿವಾಳಪ್ಪ ಅವರ ತತ್ವಪದವು ಮಾನವನು ತನ್ನ ಜೀವನದಲ್ಲಿ ಅನುಸರಿಸಬೇಕಾದ ನಡೆನುಡಿಗಳನ್ನು ಬಹು ಸುಂದರವಾಗಿ ಚಿತ್ರಿಸುತ್ತದೆ. ನಮ್ಮ ಎಲ್ಲ ಕಾರ್ಯಗಳಿಗೆ ಗುರುಕರುಣೆ ಅತ್ಯಗತ್ಯ. ಅವರು ಸಾಧು ಸತ್ಪುರುಷರ ಸೇವೆಯನ್ನು ಮಾಡುವುದು, ಹೀನ ಮನುಷ್ಯರ ಸ್ನೇಹವನ್ನು ಮಾಡದಿರುವುದು, ಸಮಯವನ್ನು ವ್ಯರ್ಥ ಮಾಡದಿರುವುದು ಅಂದರೆ ಹಾಳು ಮಾಡದಿರುವುದು ಉತ್ತಮ ಗುಣಗಳು ಎಂದು ಅಭಿಪ್ರಾಯಪಡುತ್ತಾರೆ. ಗುರುಕರುಣೆ ತತ್ವಪದವನ್ನು ಆಯ್ದ ತತ್ವಪದಗಳು ಪುಟ ಸಂಖ್ಯೆ ನಾಲ್ಕು ಸಂಕಲನದಿಂದ ಆಯ್ದು ನಿಗದಿಪಡಿಸಿದೆ. ತತ್ವಪದಗಳು ಆಶಯ ಭಾವವಾಯಿತು. ಈಗ ಪ್ರವೇಶಕ್ಕೆ ಬರೋಣ. ಸಾಗರ ಸದೃಶ ತತ್ವಜ್ಞಾನವನ್ನು ಸಾಮಾನ್ಯರಿಗೂ ಅರ್ಥವಾಗುವಂತೆ ಆಡು ಭಾಷೆಯಲ್ಲಿ ಆಡಿರುವುದು ತತ್ವಪದಕಾರರ ವೈಶಿಷ್ಟ್ಯ. ಕಡಕೋಳ ಮಡಿವಾಳಪ್ಪ ಮತ್ತು ಶಿಶುನಾಳ ಶರೀಫ ಅವರು ಪ್ರಖ್ಯಾತ ತತ್ವಪದಕಾರರಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಸಿದ್ಧರಾಗಿದ್ದಾರೆ. ಹಿಂದಿ ಭಾಷೆಯಲ್ಲಿ ಕಬೀರರು ತತ್ವಜ್ಞಾನವನ್ನು ಸರಳ ಪದ ಬಳಕೆಯ ಮೂಲಕ ಉಣಬಡಿಸಿದರೆ, ಶಿಶುನಾಳ ಶರೀಫರು ಕನ್ನಡದಲ್ಲಿ ಇಂತಹ ಮಹತ್ ಕಾರ್ಯವನ್ನು ಸಾಧಿಸಿ ಕನ್ನಡದ ಕಬೀರರು ಎನಿಸಿದರು. ಕನ್ನಡದ ಕಬೀರರು ಯಾರಪ್ಪ ಅಂದರೆ ಸಂತ ಶಿಶುನಾಳ ಶರೀಫರು. ಇದು ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಹ ಕೇಳ್ತಾರೆ. ಕನ್ನಡದ ಕಬೀರರು ಯಾರು ಅಂದರೆ ಸಂತ ಶಿಶುನಾಳ ಶರೀಫರು. ಗುರುಕರುಣೆ ಸಾಧು ಸತ್ಪುರುಷರ ಸ್ನೇಹದ ಮಹತ್ವವನ್ನು ಕುರಿತು ಗುರುಕರುಣೆ ತತ್ವಪದ ವರ್ಣಿಸಿದೆ.
ಬಿದಿರು ಮಾನವನ ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಬಹು ಉಪಯೋಗಿ ಸಸ್ಯ. ಜೀವನದ ವಿವಿಧ ಮಜಲುಗಳು, ಮಜಲುಗಳು ಅಂದ್ರೆ ಹಂತಗಳು ಅನ್ನು ಹಂತಗಳನ್ನು ಅಂದ್ರೆ ಬಿದಿರಿನ ಉಪಯುಕ್ತತೆ ಕುರಿತು ಬಿದಿರು ತತ್ವಪದ ವರ್ಣಿಸಿದೆ. ನಾವು ಮೊದಲಿಗೆ ಗುರುಕರುಣೆ ಕಡಕೋಳ ಮಡಿವಾಳಪ್ಪನವರು ಬರೆದಿರುವಂಥ ತತ್ವಪದಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಇದನ್ನು ವಾಚಿಸ್ತೀನಿ, ಆಮೇಲೆ ಅದರ ಅರ್ಥನ ಹೇಳ್ತೀನಿ. ಡಿಯರ್ ಫ್ರೆಂಡ್ಸ್ ಆ್ಯಂಡ್ ಸ್ಟೂಡೆಂಟ್ಸ್, ಗುರು ಕರುಣೆ. ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ. ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ. ಸಾಧು ಸತ್ಪುರುಷರ ಸೇವಾ ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ. ಈನ ಮನುಷ್ಯನ ಸ್ನೇಹ ಮಾಡಿ ನೀ ಕೆಡಲಿ ಬೇಡ. ಈನ ಮನುಷ್ಯನ ಸ್ನೇಹ ಮಾಡಿ ನೀ ಕೆಡಲು ಬೇಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ. ಈನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಅಕ್ಕ ತಂಗಿಯರೆಂದು ಬಾಯಲಿ ಕರೆದು ಒಕ್ಕು ಬಳಸಲಿ ಬೇಡ. ಅಕ್ಕ ತಂಗಿಯರೆಂದು ಬಾಯಲಿ ಕರೆದು ಒಕ್ಕು ಬಳಸಲಿ ಬೇಡ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳೆಯಲಿ ಬೇಡ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳೆಯಲಿ ಬೇಡ. ಅಕ್ಕ ತಂಗಿಯರೆಂದು ಬಾಯಲಿ ಕರೆದು ಹೊಕ್ಕು ಬಳಸಲಿ ಬೇಡ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳೆಯಲಿ ಬೇಡ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ. ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ. ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ. ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ. ಈಗ ಪದ್ಯದ ಅರ್ಥವನ್ನ ತಿಳ್ಕೊಳ್ಳೋಣ. ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ನೆಚ್ಚಿನ ಮಿತ್ರರೇ, ಗುರು ಕರುಣೆ ಕಡಕೋಳ ಮಡಿವಾಳಪ್ಪನವರು. ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ. ನೋಡಿ, ಇಲ್ಲಿ ತತ್ವಪದಕಾರರು ಹೇಳ್ತಾ ಇದ್ದಾರೆ, ಗುರುವಿನ ಕರುಣೆ, ಗುರುವಿನ ಮಹತ್ವ ಬಹಳ ಮುಖ್ಯವಾದುದು ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದಲೇ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಕರೆಯೋದು. ಪುರಂದರದಾಸರು ಒಂದ್ ಕಡೆ ಹೇಳ್ತಾರೆ, ಗುರುವಿನ ಗುಲಾಮನಾಗದ ತನ. ನೋಡಿ, ಗುರುವಿಗೆ ಅಷ್ಟು ಮಹತ್ವನ ಸ್ಥಾನವನ್ನ ಕೊಟ್ಟಿದ್ದಾರೆ. ಗುರುವಿನಿಂದ ಮೋಕ್ಷವನ್ನು ಪಡ್ಕೊಳೋದು ಭಾರತೀಯ ಸಂಸ್ಕೃತಿಯಲ್ಲಿ ಬಹುಮುಖ್ಯವಾದ ಅಂಶ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗುರು ಕರುಣವಿಲ್ಲದವನ ಸ್ನೇಹ, ಗುರುವಿನ ಕರುಣೆ, ಕರುಣ ಅಂದ್ರೆ ದಯೆ, ದಯೆ, ಈ ದಯೆ ಅನ್ನೋದು ಇಲ್ಲದವನ ಸ್ನೇಹ, ಅವನ ವಿಶ್ವಾಸ, ಸ್ನೇಹ ವಿಶ್ವಾಸ ಸಾವು ತನಕ ಬೇಡ, ಸಾಯುವ ತನಕಲೂ ಬೇಡ. ಅಂದ್ರೆ ಇದರ ಅರ್ಥ ಕೆಟ್ಟವರ ಸ್ನೇಹವನ್ನು ಮಾಡಬಾರ್ದು, ಗುರುವಿನ ಸ್ನೇಹವನ್ನು ಮಾಡಬೇಕು, ಗುರು ಕರುಣೆ ಇರುವವನ ಸ್ನೇಹವನ್ನು ಮಾಡಬೇಕು. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುವ ತನಕನೂ ನಾವು ಬೇಡ ಅಂತ ಇಲ್ಲಿ ತತ್ವ ಪದಕಾರರಾದ ಕಡಕೋಳ್ ಮಡಿವಾಳಪ್ಪನವ್ರು ಹೇಳ್ತಾ ಇದ್ದಾರೆ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ನೋಡಿ, ಸಾಧುಗಳು ಸತ್ಪುರುಷರು ಅನೇಕ ಭಾರತೀಯ ಸಂಸ್ಕೃತಿಯಲ್ಲಿ ಋಷಿ ಮಹಾತ್ಮರಿರೋದನ್ನು ನಾವು ಕಾಣ್ಬೋದು. ಸಾಧುಗಳು ಸತ್ಪುರುಷರು ಅಷ್ಟು ಮಹತ್ವವನ್ನು ಪಡೆದಿರುವಂಥ ವಿಚಾರ ಇದು. ಇದು ಆಧ್ಯಾತ್ಮಿಕವಾಗಿ ಪಾರಮಾರ್ಥಿಕವಾಗಿ ಬಹಳ ಒಂದು ಮೋಕ್ಷವನ್ನು ಪಡ್ಕೊಳಕ್ಕೆ ಸಾಧು ಸತ್ಪುರುಷರ ಅವಶ್ಯಕತೆ ಇರೋದನ್ನ ನಾವು ನೋಡ್ಬೋದಾಗಿದೆ. ಸಾಧು ಸತ್ಪುರುಷರ ಸೇವಾ ಬಹುಪಾಡ.
ಮಾಡಿರುವುದು.
ಸಾಧು ಸತ್ಪುರುಷರ ಸಂಘಗಳನ್ನು ಮಾಡಿ ಅವರ ಸೇವೆಯನ್ನು ಮಾಡಿದರೆ ನಿಮಗೆ ಉತ್ತಮವಾದ ಮೋಕ್ಷ ಸಿಗುತ್ತೆ, ಉನ್ನತವಾದ ಸದ್ಗತಿ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಏಳನೇ ಪದ್ಯ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀ ಕೆಡಲಿ ಬೇಡ. ನೋಡಿ, ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ, ಕೊಟ್ಟು ಮಾತನ್ನು ತಪ್ಪಿ ನಡೆಯುವಂಥವರ ಸ್ನೇಹ ಬೇಡ, ಅವರ ವಿಶ್ವಾಸ ಬೇಡ. ಅದರಿಂದಲೇ ಮಾತು ಬಹಳ ಮುಖ್ಯವಾದುದು. ಮಾತೇ ಮುತ್ತು, ಮಾತೇ ಮೃತ್ಯು. ಮಾತಿನೊಳಗ ಮಾತಿನಲ್ಲಿ ಮಾತಿಲ್ಲದವನ, ಈಗೊಂದು ಮಾತು ಇನ್ನೊಂದು ಮಾತು, ಸಮಯಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸುವಂಥ ಊಸರವಳ್ಳಿ ಅಂತವರ ಸ್ನೇಹ ಬೇಡ. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಜಾತಿ ಜನ್ಮ ಅಂತರಕ್ಕೂ ಬೇಡ. ಈನ ಮನುಷ್ಯನ ಸ್ನೇಹ ಮಾಡಿ ನೀ ಕೆಡಲಿ ಬೇಡ. ಈನ ನೋಡಿ, ದುರ್ಜನರು, ಕೆಟ್ಟವರು, ಕೆಟ್ಟ ಮನುಷ್ಯರು, ದುಷ್ಟರು, ಕೆಟ್ಟ ಮನುಷ್ಯರ ಸ್ನೇಹವನ್ನು ಮಾಡಿ ನೀನು ಕೆಡಲಿ ಬೇಡ, ಕೆಟ್ಟೋಗ್ಬೇಡ. ಕೆಟ್ಟ ಮನುಷ್ಯರ ಸ್ನೇಹ ಮಾಡಿದರೆ ನಮಗೆ ಕೆಟ್ಟಾಗದಾಗದು ಕಡಾಖಂಡಿತ. ಹಾಗೆ ಒಳ್ಳೆಯ ಸದ್ಗುಣಿಗಳ ಸಾಧು ಸತ್ಪುರುಷರ ಸ್ನೇಹವನ್ನು ಮಾಡಿ ನಿಮ್ಗೆ ಉತ್ತಮವಾದ ಮಾರ್ಗ ಸಿಗ್ತದೆ ಅಂತ ತತ್ವಪದಕಾರರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ತತ್ವಪದ, ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಒಕ್ಕು ಬಳಸಲಿ ಬೇಡ. ನೋಡಪ್ಪ, ನೀನು ಅಕ್ಕ ತಂಗಿಯರು ಅಲ್ಲಿರುವಂಥ ಹೆಣ್ಮಕ್ಳನ್ನ ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ತಂಗಿ ಅಂತ ಬಾಯಲ್ಲಿ ಕರಿತೀಯ, ಅವ್ರ ಒಳಗೆ ಇನ್ನೊಂದು ಭಾವನೆ ಇರುತ್ತೆ, ಅವ್ರ ಮೇಲೆ ವ್ಯಾಮೋಹ ಇರುತ್ತೆ, ಅದು ಬೇಡ. ನೋಡಿ, ಇದು ತುಂಬ ಮಹತ್ವದ ವಿಷಯ ಇದು. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಒಕ್ಕು ಬಳಸಲಿ ಬೇಡ.
ಅಕ್ಕ ತಂಗಿಯರೆಂದು ನೀನು ಬಾಯಲ್ಲಿ ಕರಿತೀಯ, ಆದರೆ ಹೊರ್ಗೊಂದು ಒಳಗೊಂದು ನೀನು ಇಟ್ಕೋಬೇಡ. ಅವ್ರನ್ನ ಮೇಲೆ ಹೇಗೆ ಅಕ್ಕ ತಂಗಿ ಅಂತ ಕರಿತೀಯ, ಒಳಗೂ ಸಹ ಅಂತರಂಗದಲ್ಲೂ ಅದೇ ಭಾವನೆ ನಿನಗಿರಬೇಕು, ಅವರ ಮೇಲೆ ವ್ಯಾಮೋಹ ಇರಬಾರ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳೆಯಲೇ ಬೇಡ. ನಿತ್ಯ ಕಾಲ, ಪ್ರತಿನಿತ್ಯ. ಅಶನ ಅಂದರೆ ಆಹಾರ, ಅನ್ನ ಅಂತ ಆಗುತ್ತೆ. ಅನ್ನ, ಆಹಾರ, ಆಹಾರ ಮಾಡಿ ಹೊತ್ತು ಅಂದರೆ ಸಮಯ, ಸಮಯವನ್ನ ಕಳೆಯವೇಲು ಬೇಡ, ಹಾಳು ಮಾಡ್ಕೋಬೇಡ. ನೋಡಿ, ಇವತ್ತು ಕಾಲ, ಇವತ್ತಿನ ಸಮಯ ನಾಳೆ ಬರಲ್ಲ. ಎಷ್ಟು ಸಾವಿರ ಕೊಟ್ಟರು, ಕೋಟಿ ಕೊಟ್ಟರು ಸಹ ಕಾಲ ಮತ್ತೆ ಮರಳಿ ಬರಲಾರದು. ನಿತ್ಯ ಕಾಲದಿ ಅನ್ನ, ಆಹಾರ, ಊಟಗಳನ್ನು ಊಟ ಮಾಡಿ ನೀನು ಸಮಯವನ್ನು ಗಳಿಯಲೇಬೇಡ, ವ್ಯರ್ಥವನ್ನು ಮಾಡಿಕೊಳ್ಬೇಡ, ಹಾಳು ಮಾಡ್ಕೋಬೇಡ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲೇಬೇಡ. ನೋಡಿ, ಹಿಂದು ಮುಂದು, ಹಿಂದು ಮುಂದು ಅಂತ ಇದರ ಅರ್ಥ ಆಗುತ್ತೆ. ಹಿಂದಿಗೆ ಕಿರಿದು, ಹಿಂದಿನದು ಚಿಕ್ಕದು, ಕಿಂದಿಗೆ ಮುಂದಿನದು ಕಿರಿದು, ಹಿಂದಿಗೆ ಕಿಂದಿಗೆ ಅನ್ನೋದು ಜೋಡಿ ಪದವು ಸಹ ಆಗ್ತದೆ. ಇಲ್ಲಿ ನೋಡಿ, ಈ ತತ್ವ ಪದಕ್ಕೆ ಸಮಯಕ್ಕೆ ತಕ್ಕಂತೆ ಈ ಪದಗಳನ್ನು ಬಳಸಿದ್ದಾರೆ. ಹಿಂದಿಗೆ ಕಿರಿದು, ಕಿಂದಿಗೆ ಕಿರಿದು. ಹಿಂದಿಗೆ ಇದು ಚಿಕ್ಕದು, ಕಿಂದಿಗೆ ಅಂದ್ರೆ ಮುಂದೆ ದೊಡ್ಡದು, ಹಿರಿದು ಅಂದ್ರೆ ದೊಡ್ಡದು. ಸರಿಯ ಮಾಡಲು ಬೇಡ, ಭಿನ್ನ ಭೇದವನ್ನು ಎಣಿಸಬೇಡ, ಭೇದವನ್ನು ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಗುರು ಮಹಾಂತೇಶನ ಪಾದವಿಡಿದು ಇರುವುದು ಬಹುಪಾಡ. ನಮ್ಮ ಗುರುವಾದ ಮಹಾಂತೇಶನ ಪಾದವನ್ನು ಹಿಡ್ಕೊಂಡು ಇರುವುದು ಬಹುಪಾಲು ಬಹಳ ಮುಖ್ಯವಾದ ಅಂಶವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಕಡಕೋಳ ಆರಾಧ್ಯ ದೈವ ಮಹಾಂತೇಶ ಹಾಗೂ ಅಂಕಿತ ನಾಮವೂ ಸಹ ಮಹಾಂತೇಶ ಆಗಿದೆ.
ಮಡಿವಾಳಪ್ಪನವರ
ಇದರ ಅರ್ಥ ಇಷ್ಟೇ, ಹಿಂದಿನದು ಚಿಕ್ಕದು, ಮುಂದಿನದು ದೊಡ್ಡದು ಅಂತ ಸರಿಯ ಮಾಡಲು ಬೇಡ, ಮಾಡಲು ಬೇಡ, ಸರಿಯ ಮಾಡಲೇಬೇಡ ಅಂದ್ರೆ ಅದನ್ನ ಭೇದವೆಣಿಸ್ಬೇಡ, ಅದನ್ನ ತೂಗಿ ಅಳೆಯಲು ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಗುರು ಮಹಾಂತೇಶನ ಪಾದವನ್ನ, ಅವನ ಪಾದ ಕಮಲಗಳನ್ನು ಹಿಡಿದು ಇರುವುದು ಮಹಾಶ್ರೇಷ್ಠವಾದ ಕಾರ್ಯವಾಗಿದೆ ಅಂತ ಇಲ್ಲಿ ಕಡಕೋಳ ಹೇಳ್ತಾ ಇದ್ದಾರೆ ಮಕ್ಕಳ.
ಮಡಿವಾಳಪ್ಪನವರು.
ಪದ್ಯವನ್ನು ನಾವು ತಿಳ್ಕೊಳ್ಳೋಣ. ಬಿದಿರು, ಇದನ್ನು ಬರ್ದಿರೋರು ಶಿಶುನಾಳ ಶರೀಫರು, ಅವರ ಪರಿಚಯ ಮಾಡ್ಕೊಳ್ಳೋಣ. ಸಂತ ಶಿಶುನಾಳ ಶರೀಫ ನೀವೆಲ್ಲರಿಗೂ ಸಹ ನಿಮ್ಮೆಲ್ಲರಿಗೂ ಸಹ ಗೊತ್ತಿರುವಂಥ ಶ್ರೇಷ್ಠ ತತ್ವ ಪದರಚನಾಕಾರರು. ಸಂತ ಶಿಶುನಾಳ ಶರೀಫ ತತ್ವ ಪದ ರಚನೆಕಾರರಾದ ಇವರು ಕ್ರಿಸ್ತ ಶಕ ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಅಂದರೆ ಹತ್ತೊಂಬತ್ತು ಸಾವಿರದ ಎಂಟುನೂರ ಹತ್ತೊಂಬತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳದವರು. ಬಾಲ್ಯದ ಹೆಸರು ಮೊಹಮ್ಮದ್ ಶರೀಫ. ಗುರು ಕಳಸದ ಗೋವಿಂದ ಭಟ್ರು. ಕರ್ನಾಟಕದ ಕಬೀರರೆಂದು ಶರೀಫರು ಪ್ರಸಿದ್ಧರು. ಕರ್ನಾಟಕದ ಕಬೀರರೆಂದೇ ಶರೀಫರು ಪ್ರಸಿದ್ಧರು. ಶಿಶುನಾಳದೀಶ, ಶಿಶುನಾಳೇಶ ಅಂಕಿತ. ಇವರು ನೂರಾರು ತತ್ವಪದಗಳನ್ನು ರಚಿಸಿದ್ದಾರೆ. ಆಶಯ ಭಾವ.
ಪ್ರಕೃತಿಯಲ್ಲಿ ಬೇಡವಾದ ವಸ್ತು ಯಾವುದೂ ಇಲ್ಲ. ಯಾವ್ದಾರ ಬೇಡವಾದ ವಸ್ತು ಇದೆಯಾ? ಯಾವುದೂ ಇಲ್ಲ. ಕೆಲವು ಹೆಚ್ಚು ಮತ್ತೆ ಕೆಲವು ಕಡಿಮೆ ಉಪಯೋಗಿ ವಸ್ತುಗಳಿವೆ. ಕೆಲವನ್ನ ಜಾಸ್ತಿ ಬಳಸ್ತೀವಿ, ಕೆಲವನ್ನ ಕಡಿಮೆ ಬಳಸ್ತೀವಿ. ಅಂತ ಉಪಯೋಗಿ ವಸ್ತುಗಳು ಪ್ರಕೃತಿಯಲ್ಲಿದ್ದಾವೆ. ಹುಟ್ಟಿನಿಂದ ಸಾವಿನ ತನಕ ದಿನನಿತ್ಯ ಬಳಸುವ ಅತ್ಯಮೂಲ್ಯ ವಸ್ತು ನೀರು ಅಲ್ವಾ? ನಮಗೆ ನೀರು ಹುಟ್ಟಿನಿಂದ ಸಾವು ತನಕ ಪ್ರತಿನಿತ್ಯ ಬೇಕೇ ಬೇಕು ನೀರು ಅನ್ನೋದು. ಇದರಂತೆ ಬಿದಿರು ಬಹು ಉಪಯೋಗಿ. ಇದರಂತೆ ನೀರಿನಂತೆಯೂ ಸಹ ಬಿದಿರು ಸಹ ಅನೇಕ ಉಪಯೋಗಗಳನ್ನ ನಮಗೆ ನೀಡುತ್ತದೆ. ಸಮಾಜದಲ್ಲಿ ಎಲ್ಲರಿಗೂ ಎಲ್ಲ ಸಂದರ್ಭಗಳಲ್ಲೂ ಬೇಕಾದ ಈ ಅಮೂಲ್ಯ ಅತ್ಯಗತ್ಯ ಬಿದಿರನ್ನು ಸ್ವಂತ ತನ್ನ ದೃಷ್ಟಿಯಲ್ಲಿ ನೋಡಿದ ಪರಿ ಈ ತತ್ವಪದದಲ್ಲಿ ಸರಳ ಸುಂದರವಾಗಿ ಚಿತ್ರಿತವಾಗಿದೆ. ನೋಡಿ, ಸಂತ ಶಿಶುನಾಳ ಶರೀಫರು ತನ್ನ ದೃಷ್ಟಿಯಲ್ಲಿ, ಶಿಶುನಾಳ ಶರೀಫರ ದೃಷ್ಟಿಯಲ್ಲಿ ಬಿದಿರನ್ನು ನೋಡಿದ ಪರಿ ಈ ತತ್ವಪದಗಳಲ್ಲಿ ಸರಳವಾಗಿ ಸುಂದರವಾಗಿ ವಿವರಿಸಿದ್ದಾರೆ. ಪದ್ಯಗಳನ್ನ ತತ್ವಪದಗಳನ್ನ ಬರೆದಿದ್ದಾರೆ. ಬಿದಿರು ಇದನ್ನು ಮೊದಲು ವಾಚಿಸ್ತೀನಿ, ಆಮೇಲೆ ಅದರ ಅರ್ಥವನ್ನು ಹೇಳ್ತೀನಿ ಮಕ್ಕಳ ಹಾಗೂ ಸ್ನೇಹಿತರೆ. ಬಿದಿರುನ ಯಾರಿಗಲ್ಲದವಳು, ಬಿದಿರುನ ಯಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲು ನಾನಾದೆ, ಹುಟ್ಟುತ್ತ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಹುಟ್ಟುತ್ತ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿ ತಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿ ನಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ, ರೈತನಿಗೆ ಬಿತ್ತುವ ಕೂರಿಗ್ಯಾದೆ, ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ, ರೈತನಿಗೆ ಬಿತ್ತುವ ಕೋರಿಗ್ಯಾದೆ, ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ, ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ, ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶಗೆ ನಂದಿ ಕೋಲಾದೆ, ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶಗೆ ನಂದಿ ಕೋಲಾದೆ, ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳದೀಶಗೆ ಓಲಗವಾದೆ, ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳದೀಶಗೆ ಓಲಗವಾದೆ. ಇದರ ಅರ್ಥವನ್ನು ತಿಳ್ಕೊಳ್ಳೋಣ ಮಕ್ಕಳ. ನೋಡಿ, ಬಿದಿರು, ಬಿದಿರು ಶಿಶುನಾಳ ಶರೀಫರು. ಬಿದಿರು ನಾ ಯಾರಿಗಲ್ಲದವಳು, ಪಲ್ಲವಿದೆ ನೋಡಿ. ಬಿದಿರು ನಾನು ಯಾರಿಗಲ್ಲದವಳು, ನಾನು ಎಲ್ಲರಿಗೂ ಸಹ ಬೇಕಾಗಿರೋಳೆ ಅಂತ ಶಿಶುನಾಳ ಶರೀಫರು ಹೇಳ್ತಾ ಇದ್ದಾರೆ ಬಿದಿರಿನ ಬಗ್ಗೆ.
ಅದರ ಉಪಯೋಗಗಳೇನಪ್ಪ ಅಂದರೆ ಬಿದಿರಿನದು ಹುಟ್ಟುತ್ತ ಹುಲ್ಲು ನಾನಾದೆ. ಬಿದಿರು ನೋಡಿ ಕೇವಲ ಒಂದು ಸಸಿಯಾಗಿ ಬೆಳೆಯುತ್ತೆ, ಒಂದು ಸಣ್ಣ ಸಸಿಯಾಗಿ ಬರಿ ಬೆಳೀತದೆ. ಮುಂದೆ ಅದು ಬೆಳೀತಾ ಬೆಳೀತಾ ದೊಡ್ಡ ಹುಲ್ಲಿನ ಜಾತಿಯ ಗಿಡ ಅದು ಬಿದಿರನ್ನೋದು ದೊಡ್ಡ ಮರವಾಗ್ತದೆ. ಬೆಳೆ ಬೆಳೆಯುತ್ತ ದಿವಿನಾದೆ ಮಕ್ಕಳನ್ನು ಹೊರುವ ತೊಟ್ಟಿಲಾದೆ. ಹುಟ್ಟುತ್ತ ನಾನು ಚಿಕ್ಕ ಹುಲ್ಲು ಆದೆ, ಬೆಳೆ ಬೆಳೆಯುತ್ತ, ಇಲ್ಲಿ ಬೆಳೆ ಬೆಳೆ ನೋಡಿ ಎರಡು ಪದ ಇದೆ, ಇದೆ ಬೆಳೆ ಬೆಳೆ, ಇದು ದ್ವಿರುಕ್ತಿ, ವ್ಯಾಕರಣಾಂಶದಲ್ಲಿ ದ್ವಿರುಕ್ತಿ. ಬೆಳೆ ಬೆಳೆಯುತ್ತಾ ದಿವಿನಾದೆ ಅಂದ್ರೆ ಏನಂದ್ರೆ ಮೈ ಕೈ ತುಂಬಿಕೊಳ್ಳುವುದು, ಅಂದ್ರೆ ದೊಡ್ಡದಾಗಿ ಬೆಳೆಯೋದು ಅಂತ ಅರ್ಥ. ಮೈ ಕೈ ತುಂಬಿಕೊಳ್ಳುವುದು ಕೊಳ್ಳುವುದು ಅಂತ. ಮಕ್ಕಳನ್ನು ತೂಗುವ ತೊಟ್ಟಿಲಾದೆ. ನೋಡಿ, ಆ ಬಿದಿರು ಮಕ್ಕಳನ್ನು ತೂಗುವಕ್ಕೆ ತೊಟ್ಟಿಲನ್ನು ಬಳಸ್ತಾರಲ್ಲ. ಹಿಂದೆ ಬಿದಿರಿನ ತೊಟ್ಟಿಲುಗಳು ಅಂದ್ರೆ ಸಮಾಜದಲ್ಲಿ ಅಷ್ಟು ಮನ್ನಣೆ ಪಡೆದಿತ್ತು. ತೊಟ್ಟಿಲುಗಳನ್ನ ಬಿದಿರಿನಿಂದಲೇ ಮಾಡಿಸ್ಕೊಂಡು ಆ ಮಕ್ಕಳನ್ನ ತೂಗ್ತಾ ಇದ್ರು ತೊಟ್ಟಿಲಿನಲ್ಲಿ. ಆ ಮಕ್ಕಳನ್ನು ತೂಗುವ ತೊಟ್ಟಿಲು ಅದೇ ಯಾವುದೋ ಬಿದಿರು. ಮುಂದೊಡ್ದು ಪಲ್ಲಕ್ಕಿ ದಂಡಿಗೆ ಅದೇ. ಪಲ್ಲಕ್ಕಿಗಳನ್ನ ನೋಡಿದಿರಲ್ಲ, ಮೆರವಣಿಗೆಯಲ್ಲಿ ಬಳಸ್ತಾರಲ್ಲ. ಈಗೆಲ್ಲ ಕಬ್ಬಿಣದ ಪಲ್ಲಕ್ಕಿಗಳು ಬಂದಿದ್ದಾವೆ. ಹಿಂದೆ ಪಲ್ಲಕ್ಕಿಗಳಲ್ಲಿ ದಂಡಿಗೆ, ಪಲ್ಲಕ್ಕಿ ದಂಡಿಗೆ, ಪಲ್ಲಕ್ಕಿಯನ್ನು ಹೊರುವ ಸಾಧನ ಅಂತ ದಂಡಿಗೆ ಅಂದ್ರೆ ಹೊರುವ ಸಾಧನ. ನೀವು ನೋಡಿ ಪಲ್ಲಕ್ಕಿಗಳ ಉದ್ದುದ್ದಕ್ಕಿರುತ್ತೆ ದಂಡಿಗೆ ಥರ. ಅದಾದೆ ಪತ್ರೆಗೆ ಬುಟ್ಟಿ ತಾನಾದೆ. ಪತ್ರೆ ಅಂದರೆ ಬಿಲ್ವ ಪತ್ರೆ, ಹೂ ಪತ್ರೆಗಳು, ಅವನ್ನ ತರುವಂತಹ ಬುಟ್ಟಿ, ಪುಟ್ಟಿ, ಹೂ ಪುಟ್ಟಿ, ಹೂ ಪುಟ್ಟಿ ತಾನಾದೆ ನಾನಾದೆ. ಮಹಾತ್ಮರ ಕೈಗೆ ಬೆತ್ತ ತಾನಾದೆ. ಮಹಾತ್ಮರು, ಮಹಾತ್ಮರು ಅಂದರೆ ಮಹಾ ಆತ್ಮ, ಶ್ರೇಷ್ಠವಾದ ಆತ್ಮ. ಮಹಾತ್ಮರ ಕೈಗೆ ಬೆತ್ತ, ಬೆತ್ತವನ್ನು ಇಟ್ಕೊಂಡಿರ್ತಾರೆ ನೋಡಿದಿರಲ್ಲ. ಅನೇಕ ಸ್ವಾಮಿಗಳು, ಸಾಧು ಸಂತರು ಬೆತ್ತಗಳನ್ನು ಇಟ್ಕೊಂಡಿರ್ತಾರೆ. ಹಾಗೂ ವಯಸ್ಸಾದಂಥ ಮುದುಕ ಮುದುಕಿಯರು ಸಹ ಬೆತ್ತವನ್ನು ಉಪಯೋಗಿಸ್ತಿರ್ತಾರೆ. ಹಾಗೆಯೇ ಮಹಾತ್ಮರ ಕೈಗೆ ಇಲ್ಲಿ ಬೆತ್ತ, ಬೆತ್ತವು ಸಹ ನಾನಾದೆ. ಮಹಾತ್ಮರು ಅಂದ್ರೆ ಯಾರು? ಮಹಾತ್ಮ ಗಾಂಧಿ ಇರ್ಬೋದು, ಮಹಾತ್ಮರು ಅಂದ್ರೆ ಮಹಾತ್ಮ ಜ್ಯೋತಿಬಾ ಫುಲೆ, ಇಂಥವ್ರು ಶ್ರೇಷ್ಠ ವ್ಯಕ್ತಿಗಳು. ಅಂಥ ಶ್ರೇಷ್ಠ ವ್ಯಕ್ತಿಗಳ ಕೈಗೆ ನಾನು ಬೆತ್ತ ಆಗಿದ್ದೇನೆ ಅಂತ ಬಿದ್ರು ಅಂತ ಹೇಳ್ತಾ ಇದೆ. ಅದನ್ನ ಶಿಶುನಾಳ ಶರೀಫರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದುವರೆದು ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ, ರೈತನಿಗೆ ಬಿತ್ತು ಊರಿಗೆಯಾದೆ. ನೋಡಿ, ಕುಟ್ಟಲು ಒನಕೆ, ಒನಕೆ ನೀವು ನೋಡಿ ತುಂಬಾ ಚೆನ್ನಾಗಿರುತ್ತೆ. ಈಗಲೂ ಸಹ ಮದುವೆಗಳಲ್ಲಿ ಶಾಸ್ತ್ರದ ಭತ್ತವನ್ನ ಕುಟ್ಟಕ್ಕೆ ಒನಕೆಯನ್ನು ಉಪಯೋಗಿಸ್ತಾರೆ. ಆ ಕುಟ್ಟಲು ಒನಕೆಯಾದೆ. ಹಿಂದೆ ಕೊಡ್ತಿದ್ರು, ಭತ್ತ ಕೊಡ್ತಿದ್ರು, ರಾಗಿ ತೆನೆಯನ್ನು ಕೊಡ್ತಿದ್ರು, ಜೋಳದ ತೆನೆ ಇದೆಯಲ್ಲ ಅದನ್ನ ಮೊಳಕಲ್ನೆಲ್ಲ ಹಾಕೊಂಡು ಆ ಒನಕೆಯಾದೆ. ಈ ಒನಕೆ ಈಗಿನ ಮಕ್ಕಳು ಪಿಕ್ಚರ್ಗಳಲ್ಲಿ ನೋಡಬೇಕು, ಒನಕೆ ಓಬವ್ವ ಅನ್ನೋದು. ಅವಳು ಒನಕೆಯನ್ನು ಇಟ್ಕೊಂಡು ಇದರಲ್ಲಿ ಸೈನಿಕರನ್ನೆಲ್ಲ ಚಿತ್ರದುರ್ಗದ ಕೋಟೆಯಲ್ಲಿ ಎಲ್ಲರನ್ನೂ ಸಹ ಕೊಂದಾಕ್ತಾಳೆ. ಆ ಕುಟ್ಟಲು ಒನಕೆಯಾದೆ ಅಂಬಿಗಾಗಿ, ಅಂಬಿಗ ಅಂದರೆ ದೋಣಿಯನ್ನು ನಡೆಸುವಂತಹ ನಾವಿಕನಿಗೆ ಕೋಲು ತಾನಾದೆ.
ಅಂಬಿಗನಿಗೆ ಕೋಲು. ಆ ಕೋಲು ಸಂಗೆ ನೋಡಿ ನೀರಿನಲ್ಲಿ ಹಿಂಗೆ ಹುಟ್ಟು ನಂಗೆ ತಿರುಗಿಸ್ತಾ ಇರ್ತಾನೆ, ಅದನ್ನು ಬಿದ್ರಲ್ಲಿ ಮಾಡಿರ್ತಾರೆ. ಆ ಕೋಲು ತಾನಾದೆ ನಾನಾದೆ ರೈತನಿಗೆ ಬಿತ್ತುವ ಕೂರಿಗೆ ಆದೆ. ರೈತರು ಬಿತ್ತಾರಲ್ಲ, ರೈತರು ಹೊಲಗಳನ್ನು ಹಸನು ಮಾಡಿ ಬೀಜಗಳನ್ನು ಬಿತ್ತಾರೆ. ರೈತ ಎತ್ತುಗಳಿಗೆ ನೊಗ ಕಟ್ಕೊಂಡಿರ್ತಾನೆ, ಅದೇ ರೀತಿ ಸಾಲು ಹೊಡೆಯ ಮರ ಅಂತ ಕರೀತಾರೆ. ಆದ್ರೆ ಹಿಂದಕ್ಕೆ ಕೂರ್ಗೆಯನ್ನು ಕಟ್ಕೊಂಡಿರ್ತಾರೆ. ಆ ಕೂರ್ಗೆಯೇ ಸಹ ಅದೇ ಅಂತ ಹೇಳ್ತಾರೆ. ಕೂರ್ಗೆಯಿಂದ ಬೀಜಗಳನ್ನು ಹಾಕಿದ್ರೆ ಎಲ್ಲ ಸಾಲುಗಳಿಗೂ ಸಹ ಅದು ಬೀಳ್ತದೆ, ಅದು ಸಹ ಅದೇ. ಮುಂದುವರೆದು ಬೀಸುವ ಗೂಟವಾದೆ. ನೋಡಿ ರಾಗಿ ಕಲ್ಲುಗಳು, ಹಿಂದೆ ರಾಗಿ ಕಲ್ಲುಗಳ ಇಂದ ರಾಗಿಯನ್ನು ಬೀಸ್ತಾ ಇದ್ರು, ಜೋಳವನ್ನು ಬೀಸ್ತಿದ್ರು. ಅಂತ ಗೂಟವಾದೆ ಆಗಿನ ಶಿಶುನಾಳ ಕಾಲದಲ್ಲಿ ಬಹಳ ರಾಗಿ ಕಲ್ಲು ಮಹತ್ವವನ್ನು ಪಡೆದಿತ್ತು. ನನ್ನ ರಾಗಿ ಕಲ್ಲೆ, ಮುತ್ತಿನ ಕಲ್ಲೆ, ರನ್ನದ ಚಿನ್ನದ ಕಲ್ಲೆ ಅಂತ ಜನಪದರು ಹೇಳ್ತಿದ್ರು. ಕೇರುವ ಮರವಾದಿ, ಮರ ಮರ ನೀವು ನೋಡಿದಿರಲ್ಲ, ಈಗೆಲ್ಲ ಎಲ್ಲಿದೆ ಮರ? ಮರ ನೋಡಿ ಕೇರ್ತಿದ್ರು. ಇದರಲ್ಲಿ ರಾಗಿ ಕೇರ್ತಿದ್ರು, ಭತ್ತ ಕೇರ್ತಿದ್ರು, ಅಕ್ಕಿನ ಕೇರ್ತಿದ್ರು, ಕಾಳು ಕಡ್ಡಿಗಳನ್ನು ಕೇರ್ತಿದ್ರು ಆ ಮರದಲ್ಲಿ. ಕೇರುವಂಥ ಮರವಾದೆ. ಮುದುಕರಿಗೆ ಊರುವ ಬೆತ್ತವಾದೆ, ಮುದುಕರಿಗೆ ಮೋಟ್ರಿಗೆ ಊರುವಂಥ ಹಿಡ್ಕೊಳ್ಳುವಂಥ ಬೆತ್ತ ಹಾದೆ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶಿಗೆ ನಂದಿ ಕೋಲಾದೆ. ಆಡುವ ಕೋಲಾದೆ, ನೀವೆಲ್ಲ ನೋಡಿ ಆಡ್ತಾ ಇರ್ಬೇಕಾದ್ರೆ ಅನೇಕ ಜನ ಕೋಲುಗಳನ್ನು ಉಪಯೋಗಿಸ್ತಾರೆ. ಕೋಲಾಟದ ಪದದಲ್ಲಿ ಇದೇ ನಾವು ನೋಡಿ ಅದನ್ನ ಹಿಂದೆ ಬಿದಿರಿನಿಂದ ಮಾಡ್ತಿರೋ ಆ ಕೋಲುಗಳನ್ನ. ಕೋಲಾಟ ಮತ್ತೊಂದು ಆಡುವ ಕೋಲುಗಳು, ಆಟ ಆಡುವಂಥ ಕೋಲುಗಳು ಅದೇ. ಹೂಡಲು ಚಕ್ಕಡಿಯಾದೆ, ಚಕ್ಕಡಿ ಅಂದರೆ ಗಾಡಿ, ಬಂಡಿ ಕರಿತಿರಲ್ಲ ಅದು ಎತ್ತಿನ ಗಾಡಿ. ಹೂಡಲು ಎತ್ತಿನ ಬಂಡಿಯಾದೆ. ಸಿದ್ದರಾಮೇಶಗೆ, ಸಿದ್ದರಾಮೇಶ್ಗೆ ನಂದಿ ನಂದಿ ಕೋಲಾದೆ. ನಂದಿ ಕೋಲು, ನಂದಿ ಕೋಲು ನೀವು ನೋಡಿದ್ದೀರಲ್ಲ ಅದನ್ನು, ನಂದಿ ಕೋಲು ತುಂಬ ಚೆನ್ನಾಗಿರ್ತದೆ, ಜನಪದ ನೃತ್ಯ ಅದು ಸಹ ಅದೇ ಅಂತ ಹೇಳ್ತಾ ಇದ್ದಾರೆ ಶಿಶುನಾಳ ಶರೀಫ್. ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳದೀಶಗೆ ಓಲಗವಾದೆ. ನೋಡಿ ನೆರಳು ಬರೋದಕ್ಕೆ ಚಪ್ಪರ ಮಾಡ್ತಾರೆ, ಬಿದಿರಿನ ಕೋಲುಗಳನ್ನು ಹಾಕಿ ಚಪ್ಪರನ ಹಾಕ್ತಾರೆ. ಅದ ಹಾದೆ ಏಕದಂಡಿಗೆ, ಏಕದಂಡಿ ಏಕದಾರಿ ಅಂತಾರಲ್ಲ ಭಜನೆಗಳಲ್ಲಿ ಉಪಯೋಗಿಸ್ತಾರಲ್ಲ, ತಂಬೂರಿ ಅಂತಾರಲ್ಲ, ತರವಲ್ಲ ತಗಿ ನಿನ್ನ ತಂಬೂರಿ ಅಂತ ಶಿಶುನಾಳ ಶರೀಫರು ಸಹ ಹಾಡನ್ನು ಬರೆದಿದ್ದಾರೆ. ಏಕದಂಡಿಗೆ ಕೊಳವೆ ಆದೆ, ಕೊಳವೆ ಆಕಾರದಲ್ಲಿ ಇರುತ್ತೆ ನೋಡಿ. ಹಾಗೆ ಶಿಶುನಾಳ ದೇಶಿಗೆ ಓಲಗವಾದೆ, ಶಿಶುನಾಳ ದೇಶಿಗೆ ಓಲ್ಗ ಬರೆಸ್ತಾರಲ್ಲ ಅದನ್ನು ಬಿದ್ರಲ್ಲಿ ಆಗಿನ ಕಾಲದಲ್ಲಿ ಮಾಡ್ತಿದ್ರ ಅಂತೆ, ಅದು ಹಾದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ನಾನು ಈ ತತ್ವ ಪದಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಈ ವಿಡಿಯೋ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ತಮ್ಮೆಲ್ಲರಿಗೂ ಸಹ ಈ ಸಮಯವನ್ನು ನಮ್ಮೊಂದಿಗೆ ಕಳೆದಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ನನ್ನ ನಲ್ಮೆಯ ಬಂಧು ಮಿತ್ರರೇ, ಧನ್ಯವಾದಗಳು.